ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಯಾವುದು? ಪ್ರಶ್ನೆ ಸರಿಯಾದ ಅರ್ಥ ಮಾಡ್ಕೊರಿ. ಆಯತದ ಸುತ್ತಳತೆಯನ್ನ ಕಂಡುಹಿಡಿಯುವ ಸೂತ್ರ ಯಾವುದು?
ಎರಡು ಬ್ರೆಕೆಟ್ ಎರಡು ಬ್ರೆಕೆಟ್ ಉದ್ದ ಪ್ಲಸ್ ಅಗಲ ಬ್ರೆಕೆಟ್.
ಸರಿಯಾದ ಉತ್ತರ ಎರಡು ಬ್ರಕೆಟ್ ಉದ್ದ ಪ್ಲಸ್ ಅಗಲ ಬ್ರಕೆಟ್ ಕಂಪ್ಲೀಟ್. ಸುಭಾಷ್ ಚಂದ್ರ ಬೋಸ್ ತಂಡಕ್ಕೆ ಹತ್ತು ಅಂಕ ಹಾಕ್ಬೇಕು. ವಿಷಯ ಗಣಿತ ಹತ್ತು ಅಂಕ ಹಾಕಿರಿ. ಇನ್ನು ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಯಾವುದು? ಚೌಕ ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಯಾವುದು? ನೋಡ್ರಿ, ವಿಸ್ತೀರ್ಣ ಬೇರೆ, ಸುತ್ತಳತೆ ಬೇರೆ. ಇಲ್ಲ ಪಾಸ್ ಅಂತ ಹೇಳ್ರಿ, ಇಲ್ಲ ನಿಮ್ಮ ಪ್ರಯತ್ನ ನೀವು ಮಾಡ್ಬೋದು.
ನಾಲ್ಕು ಇಂಟು ಬಾಹು.
ಉತ್ತರ ತಪ್ಪಾದ ಉತ್ತರ, ಅವ್ರಿಗೆ ಮೈನಸ್ ಐದು ಹಾಕ್ರಿ. ಪಾಸ್ ಪ್ರಶ್ನೆ ಇರುತ್ತೆ. ಅಕಸ್ಮಾತ್ ಇವ್ರು ಏನಾರ ಉತ್ತರ ಆ, ಕೊಟ್ರ ಇವ್ರಿಗೆ ಐದು ಅಂಕ ಬೀಳುತ್ತೆ, ಹತ್ತು ಅಂಕ ಬೀಳಲ್ಲ. ಯಾಕಂದ್ರೆ ನೇರವಾದ ಪ್ರಶ್ನೆ ಅಲ್ಲಿ ಇದು. ಮೈನಸ್ ಐದು ಇಲ್ರಿ ಅದು. ಹೇಳ್ರಿ, ಇಲ್ಲ ಮೈನಸ್ ಟು ಬೀಳುತ್ತೆ ನಿಮ್ಗೆ ಪಾಸ್.
ಬಾಹು ಇಂಟು ಬಾಹು.
ಸರಿಯಾದ ಉತ್ತರ ಬಾವು ಇಂಟು ಬಾವು. ಚೌಕದ ವಿಸ್ತೀರ್ಣ ಕಂಡು ಸೂತ್ರ ಬಾವು ಇಂಟು ಬಾವು. ಅಬ್ದುಲ್ ಕಲಾಂ ತಂಡಕ್ಕೆ ಐದು ಅಂಕಗಳು. ಆಯ್ತ್ರಿ. ತ್ರಿಭುಜವನ್ನ ಪ್ರತಿನಿಧಿಸುವ ಎರಡು ಸಂಖ್ಯೆಗಳನ್ನ ತಿಳಿಸ್ರಿ. ನಿಮ್ಗೆ ಗೊತ್ತಿರಲಿ, ನಾವು ಚುಕ್ಕಿ ಇಟ್ಟು ತ್ರಿಭುಜವನ್ನು ರಚನೆ ಮಾಡ್ತೀವಿ. ಚುಕ್ಕಿ ಇಟ್ಟು ತ್ರಿಭುಜವನ್ನು ರಚನೆ ಮಾಡ್ತೀವಿ. ಅದಕ್ಕೆ ನಾವು ತ್ರಿಭುಜ ಸಂಖ್ಯೆಗಳಂತ ಹೇಳ್ತೀವಿ. ಅರ್ಥ ಆಯ್ತು ಅನ್ಕೋತೀನಿ. ತ್ರಿಭುಜವನ್ನ ಪ್ರತಿನಿಧಿಸುವ ಸಂಖ್ಯೆಗಳು ಚುಕ್ಕಿ ಇಟ್ಟು ತ್ರಿಭುಜ ಮಾಡ್ತೀವಿ.
ಮೂರು ಆರು ಹತ್ತು.
ವೆರಿ ಗುಡ್, ಸರಿಯಾದ ಉತ್ತರ. ಇವರಿಗೆ ನೇರವಾದ ಉತ್ತರಕ್ಕ ಹತ್ತು ಅಂಕಗಳು ಕೊಡ್ರಿ. ಮೂರು ಆರು ಹತ್ತು. ಇವ್ರಿಗೆ ಹತ್ತು ಅಂಕ ಕೊಡ್ರಿ ಟೀಚರ್. ಹತ್ತು. ಇನ್ನ.
ಪದ್ಯ ಬರೆದ ಕವಿಯ ಹೆಸರು?
ಬ್ಯಾಡ, ಪಾಸ್ ಮಾಡ್ರಿ.
ಈಗ ಪಾಸಿಂಗ್ ಕ್ವಶನ್ ಅಲೆಕ್ಸಾಂಡರ್ ತಂಡಕ್ಕೆ. ಹಚ್ಚೇವು ಕನ್ನಡದ ದೀಪ ಪದ್ಯ ಬರೆದಂತ ಕವಿಯ ಹೆಸರು?
ನೋಡು,
ಮಂಗೇಶರಾವ್.
ತಪ್ಪಾದ ಉತ್ತರ.
ಮೈನಸ್ ಐದು ರೀ, ಈ ಮೈನಸ್ ಎರಡು ರೀ ಟೀಚರ. ಪಾಸ್ ಕ್ವಶನ್ ಐತಿ, ಮೈನಸ್ ಎರಡು.
ನೆಕ್ಸ್ಟ್ ಆರ್ಯಭಟ್ಟ ತಂಡಕ್ಕೆ ಪಾಸಿಂಗ್ ಕ್ವಶನ್.
ಮಾಡ್ತಾರೋ ಏನೋ.
ಪಾಸಿಂಗ್ ಕ್ವಶನ್ ಐತಿ, ಸರಿಯಾದ ಉತ್ತರ ಹೇಳ್ಬೇಕು. ಐತೇನಿಲ್ಲ?
ಈಗ ಎಲ್ಲಾ ತಂಡದವರಿಗೂ ಬಂದಿವ ಕ್ವಶನ್ ಅದು.
ಆಡಿಯನ್ಸ್.
ಈಗ ಆಡಿಯನ್ಸ್. ಹಾ,
ಅಚ್ಚ ಡಿ ಎಸ್ ಕರ್ಕಿ ಅಲ್ಲ, ಡಿ ಎಸ್ ಕರ್ಕಿ,
ಯಾರು ಹೇಳ್ತೀರಿ ಆಡಿಯನ್ಸ್? ಹೇಳ್ರಿ ನೀವೇ.
ಡಿ ಎಸ್ ಕರ್ಕಿ.
ಹಾ, ಸರಿಯಾದ ಉತ್ತರ ಡಿ ಎಸ್ ಕರ್ಕಿ. ಇನ್ಯಾಕ್ ಅಲೆಕ್ಸಾಂಡರ್ ತಂಡಕ್ಕೆ
ಏ, ನಿಮಗೆ ಬಂತಲ್ಲ ಕ್ವಶನ್ ಅದ.
ಕ್ವಶನ್ ಫಸ್ಟ್ ನಿಮ್ಗೆ ಇತ್ತಲ್ಲ, ನೀವು ಹೇಳಿಲ್ಲಲ್ಲ. ಸಂಗೊಳ್ಳಿ ರಾಯಣ್ಣನು ಎಷ್ಟರಲ್ಲಿ ಮರಣ ಹೊಂದಿದನು?
ಈಶ್ವರ ಪ್ರಾಥಮಿಕ ಶಾಲೆಯಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ.
ಐದು ನಿಮಿಷ ಮಾಡು, ಐದು ನಿಮಿಷ ಮಾಡು.
ಇವತ್ತು ಕೂಡ ಯಾವಾಗೂ ಮಾಡದ ಒಂದು ವಿನೂತನ ಕಾರ್ಯಕ್ರಮ ರಸಪ್ರಶ್ನೆ ಯಾವುದದು? ಕೌನ್ ಬನೇಗಾ ವಿದ್ಯಾಪತಿ. ಸಂಭ್ರಮ ಶನಿವಾರದ ನಿಮಿತ್ತವಾಗಿ ನಡೆದಂತ ಒಂದು ಕಾರ್ಯಕ್ರಮ. ಹೇಳ್ರಿಲ್ಲರು, ಕೌನ್ ಬನೇಗಾ? Any guesses? ಯಾರಾದ್ರೂ ಗೆಸ್ ಮಾಡಿರಿ ಯಾವ ತಂಡದವ್ರು ಬರ್ತಾರಂತ ಹೇಳಿ? ಹಾ, ಎಲ್ಲರಿಗೆ ಒಂದು ಕ್ಯೂರಿಯಾಸಿಟಿ ಐತಿ, ಲಕ್ಷ್ಯ ಕೊಡಬೇಕು, ಮಾತಾಡಬೇಡ್ರಿ. ನಿಮಗೆ ಅಟ್ಟು ತನಕ ನೀವು ಎಟ್ಟು ತನಕ ಸೈಲೆಂಟ್ ಆಗಿ ಕೂಡ್ತೀರಿ ಅಟ್ಟು ತನಕನೂ ನಾ ಹೇಳಂಗೇ ಇಲ್ಲ. ಕೈ ಕಟ್ರಿಲ್ಲರು ಹುಡುಗಿಯರು, ನಿಮಗ ನೆರಳು ಹತ್ತಕತ್ತದ, ಇವ್ರಿಗೆ ಬಿಸಿಲು ಹತ್ತಕತ್ತದ. ಸುಮಾರು ಎರಡು ಗಂಟೆಗಳ ತನಕ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ಕೌನ್ ಬನೇಗಾ ವಿದ್ಯಾಪತಿಯ ರನ್ನರ್ ಅಪ್, ಕೌನ್ ಬನೇಗಾ ವಿದ್ಯಾಪತಿಯ ರನ್ನರ್ ಅಪ್ ಆದಂತಹ ತಂಡ ಅತ್ಯಂತ ತೀಕ್ಷ್ಣವಾಗಿ ಉತ್ತರ ಕೊಟ್ಟು ಇವತ್ತಿನ ಕಾರ್ಯಕ್ರಮದ ಒಂದು ದ್ವಿತೀಯ ಸ್ಥಾನವನ್ನು ಪಡೆದಂತ ಮಕ್ಕಳಲ್ಲಿ ನೀವು ಹತ್ತರಿಂದ ಕೌಂಟ್ ಮಾಡಬೇಕು. ಹತ್ತು, ಸಿ ವಿ ರಾಮನ್ ತಂಡ. ಅಭಿನಂದನೆಗಳು ಮಕ್ಕಳೇ. ಹಾ, ಅವರು ಗಳಿಸಿದಂತ ಆರು ಹನ್ನೆರಡು ತಂಡ ಆರು ವಿಷಯಗಳಲ್ಲಿ ಹನ್ನೆರಡು ರೌಂಡ್ಗಳಲ್ಲಿ ಒಟ್ಟು ಗಳಿಸಿದಂತ ಅಂಕ ಒಂದು ನೂರ ಆರು.
ಏನಂತಾರೋ ಏನ, ನೀವು ಕೂಡ್ರಪ್ಪ, ಕೆಳಗ್ ಕೂಡ್ರಿ. ಹಾ, ಇವತ್ತಿನ ನಿಜವಾದ ವಿದ್ಯಾಪತಿಗಳು, ನಮ್ಮ ಶಾಲೆಯ ವಿದ್ಯಾಪತಿಗಳು ಯಾರಾಗ್ಬೋದು? ಹತ್ತು ಅಬ್ದುಲ್ ಕಲಾಂ ತಂಡ. ಆ ಒಂದು ಮುದ್ದು ಮಕ್ಕಳಿಗೆ ನಮ್ಮ ಸಂಗಮೇಶ್ವರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲಾ ಶಿಕ್ಷಕರ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಯಾಕಂದ್ರೆ ಹಾ, ಅವರು ಗಳಿಸಿದಂತ ಅಂಕಗಳು ಒಟ್ಟು ಹನ್ನೆರಡು ರೌಂಡ್ಗಳು, ಆರು ವಿಷಯಗಳಲ್ಲಿ.